ಬೆಳಗಾವಿ ಸುವರ್ಣಸೌಧ 18ನೇ ಚಳಿಗಾಲದ ಅಧಿವೇಶನಮುದುಗಲ್ ಲಿಂಗಸಗೂರು ಹಟ್ಟಿ ಪಟ್ಟಣಕ್ಕೆ ಕುಡಿಯಲು ಜನಗಳಿಗೆ ನೀರಿಲ್ಲ, ಶಾಸಕ ಮಾನಪ್ಪ ಡಿ ವಜ್ಜಲ್. ಬೆಳಗಾವಿ ಸುವರ್ಣಸೌಧದಲ್ಲಿ ವಿಧಾನಸಭೆಯ 18ನೇ ಚಳಿಗಾಲದ ಅಧಿವೇಶನದಲ್ಲಿ ಲಿಂಗಸಗೂರು ವಿಧಾನಸಭೆ ಕ್ಷೇತ್ರದ ಬಿಜೆಪಿ ಪಕ್ಷದ ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಇಂದು ಶೂನ್ಯ ವೇಳೆಯಲ್ಲಿ ಮುದುಗಲ್ ಲಿಂಗಸಗೂರು ಹಟ್ಟಿ ಪಟ್ಟಣಕ್ಕೆ ಕುಡಿಯಲು ನೀರು ಬರುತ್ತಿಲ್ಲ ಎಂದು 12 ದಿನಕ್ಕೊಮ್ಮೆ ಕುಡಿಯುವ ನೀರು ಬರುತ್ತಿದೆ, ಹಟ್ಟಿ ಪಟ್ಟಣಕ್ಕೆ ನೀರಿಲ್ಲ ಎಂದು ಅಧಿವೇಶನದಲ್ಲಿ ಪ್ರಸ್ತಾಪಿಸಿದರು. ದೇಶಕ್ಕೆ ಹೆಚ್ಚಿನ ಚಿನ್ನ ನೀಡುವ ಚಿನ್ನದ ನಾಡಿನಲ್ಲಿ ಕುಡಿಯಲು ನೀರಿಲ್ಲದೆ ಇಲ್ಲಿ ಅನುಭವಿಸುತ್ತಿರುವ ಕಾರ್ಮಿಕರು ಮತ್ತು ಜನರ ಕಷ್ಟ ಕೇಳಲು ಇಲ್ಲದಂತಾಗಿದೆ. ಮುದುಗಲ್ಲು ಲಿಂಗಸಗೂರು ಪಟ್ಟಣ 10ರಿಂದ 12 ದಿನಗಳಿಗೊಮ್ಮೆ ನೀರು ಸರಬರಾಜು ಆಗುತ್ತಿದೆ. ಅದನ್ನ ಶೇಖರಣೆ ಮಾಡಿಕೊಂಡು ಜನ ಕುಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಭಾಧ್ಯಕ್ಷರು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕರೆ ಸಾಕಲ್ಲವೇ, ಶೀಘ್ರವಾಗಿ ನಿಭಾಯಿಸಲು ತಿಳಿಸುವೆ ಎಂದು ಸಚಿವರಿಗೆ ತಿಳಿಸಿದಾಗ ಸಚಿವರಾದ ಬೈರತಿ ಸುರೇಶ್ ಉತ್ತರಿಸಿ, ಈಗಾಗಲೇ ಅಮೃತ ಯೋಜನೆ ಅಡಿಯಲ್ಲಿ ಕಾರ್ಯ ಕೈಗೊಳ್ಳಲಾಗುವುದು. ಇದಕ್ಕೆ 83 ಕೋಟಿ ಆಡಳಿತಾತ್ಮಕ ಅನುಮೋದನೆ ನೀಡಿ ನಾರಾಯಣಪುರ ಬಲದಂಡೆಯಿಂದ ನೀರು ಸರಬರಾಜಿಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಮುದುಗಲ್ ಪಟ್ಟಣಕ್ಕೆ ಸಹ ಕುಡಿಯುವ ನೀರು ಸರಬರಾಜು ಮಾಡಲು 31 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಅನುಷ್ಠಾನಗೊಳಿಸಲಾಗಿದೆ. ಹಟ್ಟಿ ಪಟ್ಟಣಕ್ಕೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ವತಿಯಿಂದ ಕುಡಿಯಲು ನೀರು ಸರಬರಾಜು ಯೋಜನೆ ಅನುಷ್ಠಾನಗೊಳಿಸಲಾಗಿದ್ದು, ಇದಕ್ಕೆ ಜೆಜೆಎಂ ಮೂಲದಿಂದ ನಿರಂತರ ನೀರು ಸರಬರಾಜು ಮಾಡಲು 28 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿದ್ಧಪಡಿಸಲಾಗಿದೆ ಎಂದು ಒಟ್ಟಾರೆ ಲಿಂಗಸಗೂರು ಮುದುಗಲ್ ಹಟ್ಟಿ ಪಟ್ಟಣಕ್ಕೆ ಪ್ರತಿದಿನ ನೀರು ಸರಬರಾಜು ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವರು ಭರವಸೆ ನೀಡಿದರು. ಈ ಯೋಜನೆ ಅನುಷ್ಠಾನಗೊಂಡು ಇನ್ನು 3 ವರ್ಷ ಬೇಕಾಗುತ್ತದೆ. ಕುಡಿಯುವ ನೀರಿಗಾಗಿ ಶೀಘ್ರವೇ ಪರಿಹಾರ ಬೇಕು ಎಂದು ಲಿಂಗಸಗೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಆಗ್ರಹಿಸಿದರು. ವರದಿಗಾರ ಶಾಮಿದ್ ಅಲಿ ಕಡ್ಡರ್ಕಲ್, KishkindhaTv, ಲಿಂಗಸಗೂರು.
ಮಾನಪ್ಪ ಡಿ ವಜ್ಜಲ್.
ಸನ್ಮಾನ ಅಧ್ಯಕ್ಷರೇ, ನಮ್ಮ ಲಿಂಗಸೂರು ಮತಕ್ಷೇತ್ರದ ಮೂರು ಪಟ್ಟಣಗಳ ಕುಡಿಯ ನೀರಿನ ಯೋಜನೆ ಬಗ್ಗೆ ಬಹಳ ಮಹತ್ವದ ಸಮಸ್ಯೆದ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು ಅಧ್ಯಕ್ಷರೇ.
ಗಮನ ಸೆಳೆಯಿರಿ. ಓಕೆ.
ಇವತ್ತು ಲಿಂಗಸೂಗೂರು ಮತ್ತು ಹಟ್ಟಿ ಮುದುಗಲ್ ಮೂರು ಪಟ್ಟಣದಲ್ಲಿ ವಿಶೇಷವಾಗಿ ಇವತ್ತು ಮುದುಗಲ್ ಪಟ್ಟಣ ಅಂದರೆ ಒಂದು ದೊಡ್ಡ ಐತಿಹಾಸಿಕ ಪಟ್ಟಣ ಅದು. ಮುದುಗಲ್ ಕೋಟೆ ಮತ್ತು ಮೊಹರಮ್ಮವನ್ನು ಆಚರಣೆ ಮಾಡುವಾಗ ಲಕ್ಷಾಂತರ ಜನರು ಸೇರಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ದೇಶದಲ್ಲಿನೇ ಅತ್ಯಂತ ಪ್ರಸಿದ್ಧವಾದಂಥ ಸ್ಥಳ ಅಂದರೆ ನಮ್ಮ ಮುದುಗಲ್ ಮೊಹರಂ. ಇದರಲ್ಲಿ 12 ದಿವಸಕ್ಕೊಂದ್ಸಲ ನೀರು ಬಿಡ್ತಾ ಇದ್ದಾರೆ ಕುಡ್ಲಿಕ್ಕೆ. ಸನ್ಮಾನ್ಯ ಅಧ್ಯಕ್ಷರೇ, 12 ದಿವಸಕ್ಕೊಂದ್ಸಲ ನೀರು ಬಿಟ್ಟರೆ ಒಂದು ದಿವಸ ಸ್ಟೋರೇಜ್ ಮಾಡ್ಕೊಂಡಂಥ ನೀರು 12 ದಿನ ಜನರು ಕುಡ್ಲಿಕ್ಕೆ ಸಾಧ್ಯನಾ ಇದು? ಈ ರೀತಿ ಸುಮಾರು ಒಂದು 5-6 ವರ್ಷಗಳಿಂದ ಇದೇ ತೊಂದರೆಯಲ್ಲಿ ಜನರು ಇವತ್ತ ಅಧ್ಯಕ್ಷರೇ ಇದೇ ಸಮಸ್ಯೆವನ್ನ ಒಂದು ದಿವಸ ನೀರು ಬಿಟ್ಟರೆ 12 ದಿನ ಸ್ಟೋರೇಜ್ ಮಾಡ್ಕೋಬೇಕು ಅವರು. 12 ದಿನ ಸ್ಟಾಕ್ ಮಾಡಿಕೊಂಡು 12 ದಿನ ಸ್ಟಾಕ್ ಮಾಡ್ಕೊಂಡಂತ ನೀರೇ ಕುಡಿಬೇಕು, ಮತ್ತೆ 12 ದಿನ ನೀರು ಬಿಡಲ್ಲ ಮುದ್ಗಲ್ ಪಟ್ಟಣಕ್ಕೆ.
ಆ ರೀತಿ ಇವತ್ತೊಂದು ಸುಮಾರು 5-6 ವರ್ಷಗಳಿಂದ ನಡೀತಾ ಇರ್ತಕ್ಕಂಥದ್ದು. ಇವತ್ತಿಗೂ ಕೂಡ ಅದೇ ಸಮಸ್ಯೆ ಅಲ್ಲಿ ಉದ್ಭವಿಸಿರ್ತಕ್ಕಂಥದ್ದು. ಜನರು ಕೇಳೋದು ಒಂದೇ, ಯಾವುದೇ ಕೆಲಸವನ್ನು ಕೇಳೋದಕ್ಕಿಂತ ಮುಂಚಿತವಾಗಿ ಮೊದಲು ಕುಡಿಯಾಕ ನೀರು ಕೊಡ್ರಪ್ಪ, ಕುಡಿಯಾಕ ನೀರು ಕೊಡ್ರಿ ನಮಗೆ ಮೊದಲು ಫಸ್ಟ್ ಅಂತಕ್ಕಂಥದ್ದನ್ನೇ ಸರ್ಕಾರ ಉತ್ತರವನ್ನು ಕೊಟ್ಟಿದೆ.
ಅದು ಏನು ಮಾಡ ಸರ್? ಓಕೆ, ಈಗ ಸರ್ಕಾರ ಗಮನ ಸೆಳೆಯರು ಏನಾಗಬೇಕು?
ಗಮನ ಸೆಳೆದ್ರಲ್ಲಿ ಉತ್ತರ ಕೊಟ್ಟಿದೆ ಸನ್ಮಾನ್ಯ ಅಧ್ಯಕ್ಷರೇ.
ಆಯಿತು, ಓಕೆ
ಕೊಟ್ಟಂತ ಉತ್ತರಕ್ಕೆ ಈಗ ಇರ್ತಕ್ಕಂಥ ಸಮಸ್ಯೆಗೆ ಅಜಗಜಂತರ ಪರಕಿದೆ.
ಓಕೆ.
ವ್ಯತ್ಯಾಸ ಏನಿದೆ ಅಂದ್ರೆ, ಒಂದು ದಿವಸ ಸ್ಟೋರೇಜ್ ಮಾಡ್ತಕ್ಕಂಥ ನೀರು 12 ದಿನ ಕುಡಿಬೇಕಾದದ್ದು ನೀರು ಅದು ಮರಿ ಬಹಳ ಆರೋಗ್ಯ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ಮತ್ತು ಇದು ಸರ್ಕಾರ ನಮ್ಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು 2007ರಲ್ಲಿ ಮಾಡಿರ್ತಕ್ಕಂಥ ಕಾಮಗಾರಿದು ಒಂದು ಉದಾಹರಣೆ ಕೊಡ್ತಾರೆ. 31 ಕೋಟಿ ರೂಪಾಯಿ ಟೆಂಡರ್ ಕರೆದೀವಿ. ಆ ಟೆಂಡರ್ ಇನ್ನು ಈ ಪ್ರಾರಂಭ ಆಗಿ 6 ವರ್ಷ ಆಯ್ತಂತೆ. ಅದರಲ್ಲಿ 6ರಿಂದ 7 ಕೋಟಿ ರೂಪಾಯಿ ಕೆಲಸ ಖರ್ಚಾಗಿದೆ.
ಅಲ್ಲಿ ಈಗ ಏನಾಗ್ಬೇಕು ಹೇಳಿ, ನಿಮ್ಗೆ ಏನಾಗಬೇಕು? ಏನು ಹೇಗೆ, ಏನು ಪರಿಹಾರ ಏನ ನಿಮ್ಮ ಯೋಜನೆ ಏನು, ಪ್ಲಾನ್ ಏನು?
ದಿನಾಲು ಕುಡಿಯಕ್ಕೆ ನೀರು ಬೇಕು ಅಧ್ಯಕ್ಷರೇ. ಕೃಷ್ಣಾ ನದಿಲಿಂದ ಪೈಪ್ ಲೈನ್ ಮಾಡಿ ತಕ್ಷಣನೇ ಇಮಿಡಿಯೇಟ್ಲಿ ಅದನ್ನ ಟೆಂಡರ್ ಕರೆದು ದಿನಾಲು ನೀರು ಬಿಟ್ಟು ಎಲ್ಲ 40,000 ಜನರಿಗೆ ಮುದ್ಗಲ್ ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಒಂದೇದ್ದು.
ಹಾಂ, ಓಕೆ, ಸರಿ, ಓಕೆ, ಕರೆಕ್ಟ್.
ಇನ್ನೂ ಒಂದು 2 ಪ್ಲೇಸ್ ಇದೆ ಸನ್ಮಾನ್ಯ ಅಧ್ಯಕ್ಷರೇ. ಲಿಂಗಸೂರು ಪಟ್ಟಣ ಸುಮಾರು 50,000 ಜನಸಂಖ್ಯೆ ಇರ್ತಕ್ಕಂಥ ಪಟ್ಟಣ, ಅಲ್ಲಿ ಕೂಡ 10 ದಿನಕ್ಕೊಂದ್ಸಾರಿ ನೀರು ಬಿಡ್ತಾ ಇದಾರೆ ಈಗಲೂ ಕೂಡ.
ಅಲ್ಲಿಗೇನು ಪರಿಹಾರ ಹೇಗೆ?
ಅದಕ್ಕೂ ಕೂಡ ಪರಿಹಾರ ಈಗ ಅದು ಹೇಳಿದಾರೆ, ಉತ್ತರ ಕೊಟ್ಟಿದ್ದಾರೆ. ಅಮೃತ್ ಯೋಜನೆಯಲ್ಲಿ ಆ ಕಾಮಗಾರಿ ತಗೊಂಡಿದ್ದಾರೆ.
ಓಕೆ
ಅಮೃತ್ ಯೋಜನೆ ವರ್ಕಿನ ಟೆಂಡರೇ ಕರೆದಿಲ್ಲ, ಎಸ್ಟಿಮೇಟೇ ಮಾಡಿಲ್ಲ. ಎಸ್ಟಿಮೇಟ್ ಮಾಡಿ ಟೆಂಡರ್ ಕರಿಬೇಕಾದ್ರೆ ಸುಮಾರು ಇನ್ನೊಂದು 6 ತಿಂಗಳು ಆಗ್ತದೆ, ವರ್ಷ ಆಗ್ತದೆ ಅಧ್ಯಕ್ಷರೇ.
ಓಕೆ, ಆಯ್ತು.
ಕಾಮಗಾರಿ ಪ್ರಾರಂಭ ಆಗಿ ಮುಗಿಬೇಕನ್ನೋದ್ರಲ್ಲಿ 2 ವರ್ಷ, ಕನಿಷ್ಠ ಇಲ್ಲಿಂದ ಒಂದು 3 ವರ್ಷ ಬೇಕು.
ಈಗ ಅಲ್ಲಿ ತನಕ ಏನು ಆಗ್ಬೇಕು ಹೇಳಿ,
ಅಲ್ಲಿಂದ ಕೂಡ ಈಗ ಶಾಶ್ವತ ಕುಡಿ ನೀರಿನ ಯೋಜನೆ ಮಾಡಿಕೊಡ್ಬೇಕು ಸರ್ಕಾರ ಇವತ್ತ.
ಹೇಗೆ?
ಅದು ಕೃಷ್ಣಾ ನದಿಲಿಂದಲೇ ಮಾಡಬೇಕು. ಕೃಷ್ಣಾ ನದಿಲಿಂದ ಒಂದು ಕೆರೆಗೆ ಸ್ಟೋರೇಜ್ ಮಾಡ್ಕೊಂತಿದಾರೆ.
ಆಯ್ತು, ಓಕೆ, ಸರಿ, ಓಕೆ
ಅಲ್ಲಿ ಒಂದು ಹಳೆ ಪಂಪ್ ಸೆಟ್ ಬಹಳ ಬಂದಿರತಕ್ಕಂಥದ್ದು ಈಗ ಹೊಸದಾಗಿ ಮಾಡ್ತೀವಿ ಅಂತ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ ಸಚಿವರು.
ಓಕೆ, ಹೇಳಿದ್ರಿ. ಈಗ 2,000 ಕೋಟಿ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಆಗಿ ನೀರು ಕೊಡ್ಬೇಕಂತ.
ಮಾನ್ಯ ಸಭಾಧ್ಯಕ್ಷರೇ, ಇವ್ರದ್ದು ಬಹಳ ಸುದೀರ್ಘವಾದ ಕ್ವಶನ್ಸ್ ಇದಾವೆ ಸಭಾಧ್ಯಕ್ಷರೇ.
ಓಕೆ,
ನಾಲ್ಕೈದು ನಮ್ಮ ಮಾನ್ಯ ಸದಸ್ಯರು ನಾಲ್ಕೈದು ಕ್ವಶನ್ಸ್ ಹಾಕಿದ್ದಾರೆ. ನಾನು ಆನ್ಸರ್ ಹೇಳ ಸಭಾಧ್ಯಕ್ಷರೇ?
ಶಾರ್ಟ್ ಆಗಿ ಹೇಳಿ, ಕೂತ್ಕೊ.
ಅವ್ರು ಕೂತ್ರೆ ಹೇಳ್ತೀನಿ ನಾನು.
ಅದಕ್ಕೆ ಶಾರ್ಟ್ ಆಗಿ ಸೀಮಿತವಾಗಿ ಹೇಳಿಬಿಟ್ರೆ
ಆಯ್ತು ಸಭಾಧ್ಯಕ್ಷರೇ. ಅದೇ ಈ ಸರ್ಕಾರದ ಆದೇಶ ಸಂಖ್ಯೆ UDD 31 UWS
ಅಧ್ಯಕ್ಷರೇ, ಸಣ್ಣ ಸಚಿವರಲ್ಲಿ ಮನವಿ ಮಾಡ್ಕೊಂತೀನಿ. ಇನ್ನೂ ಒಂದು ವಿಷಯ, ಅಷ್ಟು ವಿಷಯ ಒಂದೇ ಸಲ ಹೇಳಿಬಿಡ್ತೀನಿ, ನೀವು ಒಂದೇ ಸಲ ಉತ್ತರ
ನಾನೆಲ್ಲ ಹೇಳ್ಬಿಡ್ತೀನಿ.
ಮನ್ನ ಬಜ್ಜಲ್,
ಕೊಡಕತ್ತೀರಿ ಅಂತ. ಮುದುಗಲ್ಲು, ಲಿಂಗಸುಗೂರು, ಹಟ್ಟಿ 3 ಪಟ್ಟಣದ ಬಗ್ಗೆ ಮಾತಾಡಬೇಕಾಗಿದೆ. ನಾವಿನ್ನೂ ಒಂದರಾಗಿನ ಮಾತಾಡಿದಾಗ ನೀವು ತಾವು ಉತ್ತರ ಕೊಡಕ್ಕೆ
ಇಲ್ಲ, ಮೂರು ಹೇಳ್ತೀನಿ
ಇದು ಗಮನ ಸೆಳೆಯುವ ಸೂಚನೆ, ಗಮನ ಸೆಳೆಯುವ ಸೂಚನೆ. ನೀವು ಸರ್ಕಾರಕ್ಕೆ ನಿಮ್ಮ ಮೂರು ಪಟ್ಟಣ ಪಂಚಾಯತ್ ನೀರು ಬೇಕಂತ ಹೇಳಿದಿರಿ.
ಸಭಾಧ್ಯಕ್ಷ, ಮೂರು ಹೇಳ್ತೀನಿ ಸಭಾಧ್ಯಕ್ಷರೇ,
ಸಮಸ್ಯೆ ಬೇರೆ ಬೇರೆ ಇದೆ ಅಧ್ಯಕ್ಷರೇ, ಅದಕ್ಕೆ ಮಾತಾಡಕ್ಕೆ ಅವಕಾಶ ಕೊಡಿ. ನಾವು ಒಂದು 10 ನಿಮಿಷ ಮಾತು
ನೋಡಿ, ಮಾತು ಗಮನ ಸೆಳೆಯುವ ಸೂಚನೆ, ನೀವು ಗಮನ ಸೆಳೆಯುವ ಮಾತಾಡಿ ತಗೊಳ್ಬೇಕಿತ್ತಲ್ಲ.
ಮೂರು
ಈಗ ಹೇಳಿ, ಈಗ ಯಾವುದು ಒಂದು ಇನ್ನೊಂದು ಯಾವುದು ಬಾಕಿ ಆಗಿದೆ?
ಸಭಾಧ್ಯಕ್ಷ, ಮೂರು ಹೇಳ್ತೀನಿ, ನಿಮ್ ಮೂರು ಆನ್ಸರ್ ಹೇಳ್ತೀನಿ.
3 ಆನ್ಸರ್ ನಾನು ಕೊಟ್ಟದ್ರಲ್ಲಿ
ಇಲ್ಲ ಹೊಸ್ದಾಗ್ ಇಲ್ಲ, ನಂದು ಹಳೇದಿದೆ, ನಿಮ್ದು ಮೂರು ಹೇಳ್ತೀನಿ ಸರ್.
ಮೂರದ್ರ ಬಗ್ಗೆ ಒಂದು
ನಿಮ್ ಮೂರು ಕ್ವಶನ್ಗೆ ಆನ್ಸರ್ ಹೇಳ್ತೀನಿ ಅಂದೆ.
ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಅಮೃತ್ 2.2 ಯೋಜನೆಯಲ್ಲಿ ಸರ್ಕಾರ ಆದೇಶ ಸಂಖ್ಯೆ UDD etcetera etcetera 4/2/2023ರಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಲಿಂಗಸುಗೂರು ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಯೋಜನೆ ಕೈಗೆತ್ತಿಕೊಳ್ಳಲು ಸುಮಾರು 3 ಕೋಟಿ ಸಭಾಧ್ಯಕ್ಷರೇ. ಈ ಹಣದಲ್ಲಿ ನಾವು ಆಡಳಿತಾತ್ಮಕ ಅನುಮೋದನೆ ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಈ ಯೋಜನೆಯನ್ನು ನಾವು ತಗೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಸಭಾಧ್ಯಕ್ಷರೇ. ನಾರಾಯಣಪುರ ಆ ಬಲದಂಡೆ, ಈ ಬಲದಂಡೆಯಲ್ಲಿರುವ ಜಾಕ್ವೆಲ್ನಿಂದ ಇಲ್ಲಿ ಪಂಪ್ವೆಲ್ ಮಿಷಿನ್ಗಳನ್ನು ಬದಲಿಸಿ 80 HP ಸಾಮರ್ಥ್ಯದ ಹೊಸ ಪಂಪಿಂಗ್ ಸಿಸ್ಟಮ್ಗಳನ್ನ ಮಾಡಿ ಅದನ್ನು ಅಳವಡಿಸಿ ಕಾಮಗಾರಿ ಮಾಡ್ತೀವಿ ಸಭಾಧ್ಯಕ್ಷ. ಮತ್ತು ಕುಡಿಯುವ ನೀರಿನ ಕೆರೆಯ ಜಾಕ್ವೆಲ್ನಲ್ಲಿರುವ ಹಾಲಿ ಇರುವ ಪಂಪಿಂಗ್ ಮಿಷಿನ್ಗಳನ್ನ ಅವು ಸಹ ಬದಲಾಯಿಸ್ತೀವಿ ಸಭಾಧ್ಯಕ್ಷರೇ.
ಆಯ್ತು,
ಇದು ಈ ಕೆಲಸ ಸುಮಾರು 93 ಕೋಟಿ ವೆಚ್ಚದಲ್ಲಿ ಲಿಂಗಸ್ಗೂರು ಮಾಡ್ತೀವಿ ಅಧ್ಯಕ್ಷರೇ. ಅವ್ರದ್ದು ಎರಡನೇ ಪ್ರಶ್ನೆ ಮುದ್ಗಲ್ ಪಟ್ಟಣದ್ದು ಸಭಾಧ್ಯಕ್ಷರೇ. ಈ ಮುದ್ಗಲ್ ಪಟ್ಟಣದ್ದು ಸಭಾಧ್ಯಕ್ಷ ಸುಮಾರು 31 ಕೋಟಿ ವೆಚ್ಚದಲ್ಲಿ ಮಾಡಿದ್ವಿ. ಆದರೆ ಇದು ಪಡಿಸಲಾಗಿದೆ ಸಭಾಧ್ಯಕ್ಷರೇ. ಯಾಕಂದರೆ ಅವನು ಕೆಲಸ ಮಾಡಿಲ್ಲ ಅಂತೇಳಿ ಅದನ್ನು ಹೊಸ ಟೆಂಡರ್ ಕರೆದು ಆ ಕೆಲಸ ಸಹ ನಾವು ಮಾಡ್ತೀವಿ ಸಭಾಧ್ಯಕ್ಷ. ಮತ್ತು ಹಟ್ಟಿ, ಇನ್ನೊಂದು ಮೂರನೇದು ನಿಮ್ಮದು ಹಟ್ಟಿ ಇದೆಯಲ್ಲ ಸರ್, ಹಟ್ಟಿ ಪಟ್ಟಣದ್ದು ಅದು ಈಗ ಸುಮಾರು ಅಮೃತ್ ಎರಡನೇ ಯೋಜನೆ ಅಡಿಯಲ್ಲಿ ಈ JJM ಮೂಲದಿಂದ ನಿರಂತರವಾಗಿ 24x7 ಮಾಡಲು ಅವಶ್ಯಕ ಇರುವ ಕೆಳಗ ಇರುವ ಕಾಮಗಾರಿಗಳನ್ನು ನಾವು ತಗೊಳ್ಳಿಕ್ಕೆ ಸುಮಾರು ಇದು 2,839 ಲಕ್ಷ, ಸುಮಾರು 29 ಕೋಟಿ ರೂಪಾಯಿಗಳು ಇದು ಬೇಕಾಗ್ತದೆ ಸಭಾಧ್ಯಕ್ಷರೇ. ಇದಕ್ಕೂ ಅಂದಾಜು ಪಟ್ಟಿ ಸಿದ್ಧಪಡಿಸಲಾಗುತ್ತಿದ್ದು ಮುಂದಿನ ದಿವಸಗಳಲ್ಲಿ ಈ ಕೆಲಸ ಸಹ ನಾವು ಮಾಡಿಕೊಡ್ತೀವಿ ಸಭಾಧ್ಯಕ್ಷ.
ಓಕೆ.
ಅದಕ್ಕೆ ಹೇಳಿದೆ ಅಧ್ಯಕ್ಷರೇ, ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡಿ ನನಗಂತ ರಿಕ್ವೆಸ್ಟ್ ಮಾಡ್ಕೊಂಡೆ ತಮಗೆ.
ಮಾತಾಡಿ, ಗಮನ ಸೆಳೆಯಿರಿ ವರ್ಣಪ್ಪ ಜಾಲ್.
ಸರ್, ಏನಾಗಿದೆ ಸಮಸ್ಯೆ ಅಂತಕ್ಕಂಥದ್ದು ಕೊಟ್ಟಂತ ಉತ್ತರಕ್ಕೆ ಅಧ್ಯಕ್ಷರೇ ತಮಗೆ ಮನವಿ ಮಾಡ್ಕೊಂತ ಇದೀನಿ.
ನಾಳೆ ಉತ್ತರ ಕನ್ನಡ ಬಗ್ಗೆ ಮಾತಾಡ್ತಾರಲ್ಲ, ಆವಾಗ ವಿಷಯ ಎಲ್ಲ ಮಾತಾಡಿ.
ನನ್ನ ಬಳಿ ಇರ್ತಕ್ಕಂಥ ಸಮಸ್ಯೆ ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲಿ ಇರ್ಲಿಕ್ಕಿಲ್ಲ. ಆ ಸಮಸ್ಯೆವನ್ನ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ, ಗಮನ ಸೆಳೀತಾ ಇದ್ದೀನಿ ಸಚಿವರಲ್ಲಿ.
ಅವರವರ ಕಷ್ಟ ಅವರವರಿಗೆ ಗೊತ್ತು.
ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಹೆಂಗಿದೆ ಅಂದ್ರೆ, ಮುದುಗಲ್ ಪಟ್ಟಣದಲ್ಲಿ 12 ದಿವಸಕ್ಕೊಮ್ಮೆ ನೀರು ಬಿಡ್ತಾರ. ಇವರು ಸಚಿವರು ಹೇಳ್ತಕ್ಕಂಥದ್ದು 6 ವರ್ಷದಿಂದ ಟೆಂಡರ್ ಕರೆದಿರ್ತಕ್ಕಂಥದ್ದು ಇಲ್ಲಿವರೆಗೆ ಕಾಮಗಾರಿ ಆಗಿಲ್ಲ. ಇಲ್ಲಿವರೆಗೂ ಜನರು ಅದೇ ಕುಡಿ ನೀರಿನ ತೊಂದರೆಯಲ್ಲಿ ಅದಾರ. ಶಾಶ್ವತ ಕುಡಿ ನೀರಿನ ಯೋಜನೆ ನಾಳೆಯಿಂದ ಮಾಡಬೇಕಾಗಿದ್ರೆ ಆ ಟೆಂಡರ್ ಏನು ಮತ್ತೆ ರಿಪೀಟ್ ಟೆಂಡರ್ ಮಾಡ್ತಾರೋ ಏನು ಕೃಷ್ಣಾ ನದಿಯಿಂದ ಸಪರೇಟ್ ಆಗಿ ಮತ್ತೊಂದು ಎಸ್ಟಿಮೇಟ್ ಮಾಡಿಸಿ ನಾನು ಅನುದಾನ ಕೊಟ್ಟು ಅದಕ್ಕೆ ಏನಾದ್ರು ಕುಡಿಯುವ ನೀರಿನ ಯೋಜನೆ ಮಾಡಿಕೊಡ್ತಾರಾ? ಇದು ಸ್ಪಷ್ಟವಾಗಿ ಹೇಳ್ಬೇಕು ಸಚಿವರು.
ಓಕೆ
ಒಂದದ್ದು, ಲಿಂಗಸೂರು ತಾಲೂಕಿನಲ್ಲಿ ಏನು ಮೋಟರ್ಗಳನ್ನು ಚೇಂಜ್ ಮಾಡಿ ಈಗ ದೊಡ್ಡ ನಾವು ಸಣ್ಣ HP ಇರ್ತಕ್ಕಂಥ ದೊಡ್ಡ HP ಮೋಟರ್ಗಳನ್ನು ಬದಲಾವಣೆ ಮಾಡಿ ಕುಡಿಯೋ ನೀರನ್ನು ಕೊಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದಾರೆ.
ಓಕೆ
ಅದು ಬರೀ ಮೋಟರ್ಗಳು ಬದಲಾವಣೆ ಮಾಡೋದ್ರಿಂದ ನೀರು ಸ್ಟೋರೇಜ್ ಆಗಕ್ಕೆ ದೊಡ್ಡ ದೊಡ್ಡ ಟ್ಯಾಂಕ್ಗಳಾಗಬೇಕಾಗುತ್ತೆ. ಮೋಟರ್ ಬದಲಾವಣೆ ಆದ್ರೆ ಇಲ್ಲಿ ನೀರು ಸ್ಟೋರೇಜ್ ಆಗಕ್ಕೂ ಜಾಗ ಬೇಕಾಗುತ್ತೆ.
ಓಕೆ,
ಅದ್ರ ಬಗ್ಗೆ ಇವ್ರು ಯಾರು ಇವ್ರಿಗೆ ಅಲ್ಲಿ ಸರಿಯಾದ ಮಾಹಿತಿ ಅಧಿಕಾರಿಗಳು ಕೊಟ್ಟಿಲ್ಲ ಅಂತ ನಾನು ಅನಿಸ್ತಾ ಇದೆ ನನಗೆ.
ಸರಿ,
ಅಲ್ಲಿರ್ತಕ್ಕಂಥ ಸಮಸ್ಯೆನೇ ಬೇರೆ. ನಾನು KDP ಮೀಟಿಂಗ್ಗಳು ಮಾಡಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಕರೆದ ನಾನು ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಮಾತಾಡಿದಾಗ ನನಗೆ ಹೇಳಿರ್ತಕ್ಕಂಥದ್ದು ಸುಮಾರು 80ರಿಂದ 90 ಕೋಟಿ ರೂಪಾಯಿ ಅನುದಾನ ಬೇಕಾ ಸರ್, ಎಲ್ಲ ನಾವು ಇರ್ತಕ್ಕಂಥ ಟ್ಯಾಂಕ್ಗಳನ್ನು ಬದಲಾವಣೆ ಮಾಡಬೇಕು, ಸಣ್ಣ ಸೈಜ್ ಇದ್ದಂಥ ಟ್ಯಾಂಕ್ಗಳನ್ನು ದೊಡ್ಡ ಸೈಜ್ ಮಾಡಿಕೋಬೇಕು ಒಂದದ್ದು.
ಆಯ್ತು ಇರಿ.
ಆಮೇಲಿಂದ ಪಂಪ್ಗಳು ಕೂಡ ನಾವು ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಟ್ಯಾಂಕ್ ಬದಲಾವಣೆ ಮಾಡಬೇಕಾಗಿದ್ರೆ ಅದಕ್ಕೆ ಹಣ ಬೇಕೇ ಬೇಕು, ಮತ್ತು ಪಂಪ್ಗಳು ಬದಲಾವಣೆ ಮಾಡಕ್ಕೆ ಹೋದ್ರೆ ಹಣ ಬೇಕು. ಸರ್ಕಾರ ಎಷ್ಟು ಹಣ ಅದಕ್ಕೆ ಕೊಡ್ತಿದೆ ಲಿಂಗಸೂರು ತಾಲೂಕಿಗೆ ಅಂತ ಒಂದು ಸ್ಪಷ್ಟಪಡಿಸಬೇಕು.
ಓಕೆ, ಆಯ್ತು,
ಒಂದದ್ದು ದಿನಾಲೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮುದಗಲ್ಲು ಮತ್ತು ಲಿಂಗಸೂರಿಗೆ ದಿನಾಲೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು.
ಓಕೆ,
ಹಟ್ಟಿಪಟ್ಟಣ ಇದೆಯಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ನೀರೇ ಇಲ್ಲ ಕುಡಿಯೋಕೆ. ನೀರು ಎಲ್ಲಿಂದನೂ ಬರ್ತಾ ಇಲ್ಲ, ಮೊದಲಿಂದನೂ ನೀರಿಲ್ಲ, ಇವತ್ತಿಗೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಹಟ್ಟಿಯಲ್ಲಿ. ಹಟ್ಟಿ ಪಟ್ಟಣ ಅಂದ್ರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಇಡೀ ದೇಶದಲ್ಲಿನೇ ಹಟ್ಟಿ ಗೋಲ್ಡ್ ಮೈನ್ಸ್ ಬಂಗಾರ ತಯಾರಾಗ್ತಕ್ಕಂಥ ಕಂಪನಿ ಅಂದ್ರೆ ಹಟ್ಟಿ, ನಮ್ಮ ಹಟ್ಟಿ ಗ್ರಾಮದಲ್ಲಿ ಇರ್ತಕ್ಕಂಥದ್ದು.
ಆಯ್ತು,
ಅಲ್ಲಿರ್ತಕ್ಕಂಥ ಸಮಸ್ಯೆ ಏನಂದ್ರೆ ಆ ಬಂಗಾರ ಉತ್ಪನ್ನ ಮಾಡ್ತಕ್ಕಂಥ ಸ್ಥಳದಲ್ಲೇ ಜನರಿಗೆ 40,000 ಜನರಿಗೆ ಕುಡಿಯೋಕೆ ನೀರಿಲ್ಲ ಅಂದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ಇದೇನ್ ತಪ್ಪು ಸಂದೇಶ ಹೋಗುತ್ತದೆ ಹೇಳಿ?
ಓಕೆ,
ಇವತ್ತು ಕುಡಿಯೋಕೆ ನೀರಿಲ್ಲದಕ್ಕೆ ಅಲ್ಲಿ ಒಂದು ಬೋರ್ವೆಲ್ ಹಾಕ್ಬೇಕಂದ್ರೂ ಕೂಡ ಫ್ಲೋರೈಡ್ ಕಾರ್ಯಕ್ರಮ ಅಲ್ಲಿ ಏನಾಗಿದೆ ಸರ್, ಫ್ಲೋರೈಡ್ ಎಕ್ಸೆಸ್ ಇರೋದ್ರಿಂದ
ಆಯ್ತು. ಈಗ ಭಾಷಣ ಮಾಡ್ರೆ ಆಗುದಿಲ್ಲ. ನಾನು ಈಗ ನೋಡಿ, ನಿಮ್ಮ 3 ಪಟ್ಟಣ ಪಂಚಾಯತಿಯ ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ನಿಮ್ಮ ಜನರ ಕಷ್ಟವನ್ನು ನೀವು ಇಲ್ಲಿ ಸರ್ಕಾರ ಗಮನವನ್ನು ನೀವು ಸೆಳೆದಿದ್ದೀರಿ. ಆ ಮೂರು ನಗರ ಪಂಚಾಯತ್ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು, ಇದು ನಿಮ್ಮ ಬೇಡಿಕೆ.
ಖಂಡಿತವಾಗಿ ದಿನಾಲು ದಿನಾಲು
ಮಂತ್ರಿಗಳೇ, ಆಯ್ತು, ಇದು ಬಹಳ ಅಗತ್ಯ ಇರುವಂತಹ ಮತ್ತು ಆ ಜನರ ಸಮಸ್ಯೆ ಬಹಳ ಸ್ಪಷ್ಟ.
ಅಧ್ಯಕ್ಷರೇ 10ರಿಂದ 12 ದಿನಕ್ಕೊಮ್ಮೆ ಬಿಡ್ತಕ್ಕಂಥ ನೀರನ್ನ ಬದಲಾವಣೆ ಆಗಿ ದಿನಾಲೂ ನೀರು ಬಿಡ್ತಕ್ಕಂಥ ವ್ಯವಸ್ಥೆ
ಹೇಳಿ ಒಂದು ನಿಮಿಷ ಆಯ್ತು. ಈಗ 12,
ಮೊನ್ನೆ ಸಭಾಧ್ಯಕ್ಷರೇ
ಆಗ್ಬೇಕು.
ಅಲ್ಲ ಒಂದ್ ಸೆಕೆಂಡ್, ಈಗ 12 ಮಂತ್ರಿ ಅವರೇ, ಈಗ 12 ದಿವಸಕ್ಕೂ ಬರ್ತದೆ, ಅದು ಆಗೋದಿಲ್ಲ, ದಿವಸಕ್ಕೂ ಬರಬೇಕು.
ಟ್ಯಾಂಕ್ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಅವ್ರು ಕೇಳಿದ್ದು 10 ಲಕ್ಷ ಸಾಮರ್ಥ್ಯದ 2 ಟ್ಯಾಂಕ್ ಮಾಡ್ತಾ ಇದ್ದೀವಿ.
ಈ 3 ನಗರ ಪಂಚಾಯತಿಗೆ ಅಗತ್ಯ ಅವ್ರು ನಾಳೆ ಕಚೇರಿ ಕರೆಸಿ ಅಧಿಕಾರ ಕರೆಸಿಕೊಂಡು ಅದಕ್ಕೆ ಆದಷ್ಟು ಒಂದು ಪರಿಹಾರ ಒಂದು ಕೊಟ್ಟು ಬಿಡಿ.
ಹಾ ಸಭಾಧ್ಯಕ್ಷ, ಇಲ್ಲ ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಇದೆ ಸಭಾಧ್ಯಕ್ಷರೇ, ಮಾಡ್ತಾ ಇದ್ದೀವಿ ಎಲ್ಲ ಕೆಲಸನೂ.
ಓಕೆ, ಧೀರಜ್ ಮುನಿರಾಜ್,
ಕುಡಿಯಕ್ಕೆ ನೀರು ಬರ್ತಕ್ಕಂಥ ವ್ಯವಸ್ಥೆ ಇಲ್ಲ ಈಗಲೂ ಕೂಡ.
ಅದನ್ನು ಮೀಟಿಂಗ್ ಕರೀತಾರೆ ಅಂತಲ್ಲ ನಿಮ್ಮನ್ನು ಮತ್ತು ಅಧಿಕಾರಿಗಳನ್ನು.
ಅದು ಏನ್ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. JJM ವರ್ಕಿನಲ್ಲಿ ಅದು ಸೇರಿಲ್ಲ, ಜಲಧಾರೆ ಯೋಜನೆಯಲ್ಲಿ ಸೇರಿರ್ತಕ್ಕಂಥದ್ದು.
ಈಗ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ ಇಲ್ಲಲ್ಲ, ಅಧಿಕಾರಿ ಕರೀತಾರೆ ಅವರು.
ಅದು ವರ್ಕ್ ಆಗ್ಬೇಕಾದ್ರೆ ಸುಮಾರು ಇನ್ನು 3 ವರ್ಷ 4 ವರ್ಷ ಬೇಕು ಸನ್ಮಾನ್ಯ ಅಧ್ಯಕ್ಷರೇ.
ಈಗ ನಾ ಎಂತ ಮಾಡುದು ಈಗ?
ಈಗ ದಿನಾಲೂ ನೀರು ಕೊಡಕ್ ಬೇಕಾಗಿದೆ. ಈಗ ವ್ಯವಸ್ಥೆ ಏನ್ ಮಾಡ್ಬೇಕು ಸಚಿವರು ಹೇಳ್ಬೇಕು.
ಈಗ ಈಗ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲಿ ಕೊಡ್ಲಿಕ್ಕೆ ಆಗ್ತದ ಈಗ?
ಇಲ್ಲ, ಸಚಿವರು ಮನಸ್ಸು ಮಾಡಿದ್ರೆ ಹಣ ಬಿಡುಗಡೆ ಮಾಡಿ ಪೈಪ್ ಲೈನ್ ಮುಖಾಂತರ ನದಿಲಿಂದ ಪೈಪ್ ಲೈನ್ ಮಾಡಿ ನೀರು ಕೊಡುವಂತ ವ್ಯವಸ್ಥೆ ಆಗ್ಬೇಕು.
ಏನು ಮ್ಯಾಜಿಕ್ ಮಾಡ್ದ ಸಚಿವರು ದೇವರ ಅಧಿಕಾರಿ ಕರೀತಾರೆ, ಚರ್ಚೆ ಮಾಡ್ತಾರೆ ಕೂತ್ಕೊಂಡು.
ಅದು ಒಂದು ಸ್ವಲ್ಪ ತಾವು ಹೇಳ್ಬೇಕು ಅಧ್ಯಕ್ಷರೇ.
DPR ಮಾಡ್ತಾ ಇದೆ ಸಭಾಧ್ಯಕ್ಷ,
ಹೇಳಿದ್ದೇನಲ್ಲ ಧೀರಜ್ ಮುನಿರಾಜ್, ಈಗ ಉತ್ತರ ಬರಲಿಲ್ಲ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾಡ್ತಾ ಇದ್ದೀವಿ, ಕೊಡ್ತಾ
ಉತ್ತರ ನಾಳೆ ನಿಮ್ಗೆ ನಾಳೆ
ಇಲ್ಲ ಇಲ್ಲ, ಒಂದ್ ನಿಮಿಷ.
ಇದ್ದೀನಿ ದುಡ್ಡು, ಮಾಡ್ತಾ ಇದ್ದೀವಿ.
ಅಲ್ಲ ನಾಳೆಗೆ ಸೇರಿಸ್ತೇವೆ.